ತಮ್ಮಲ್ಲಿ ಎಲ್ಲರೂ ಕಳಕಳಿ ವಿನಂತಿ ಮಾಡ್ಕೊಳ್ತೇವೆ.
ಬೀಗರಿಗೆ ನಮಸ್ಕಾರ.
ನಮಸ್ಕಾರ ಬೀಗ್ರೆ.
ನಿಮ್ಮ ಲಿಬ್ಬನ ಬರುವಾಗ ಏನ ತೊಂದರೆ ಆಗಲಿಲ್ಲ ತಾನೆ?
ಇಲ್ಲ, ಆ ದೇವರದಿಂದ ಎಲ್ಲವೂ ಸಲೀಸಾಗಿ ಬಂದಿವೆ ಬೀಗ್ರೆ.
ಒಳ್ಳೆಯದು. ನಿಮ್ಮ ಕಡೆ ಬಂಧು ಬಳಗ ಎಲ್ಲ ಊಟ ಮಾಡಿದಾರ?
ಊಟ, ಉಪಚಾರ, ಚಹಾ ಎಲ್ಲವೂ ಒಳ್ಳೇದಾಗಿದೆ.
ಎಲ್ಲ ಆಯ್ತಲ್ಲ?
ಹೌದು.
ಅದೇ ನಮಗೆ ಸಂತೋಷ. ಯಾಕಂದ್ರೆ ಬೀಗರು ಬಂದು ನಮಗೆ ಊಟ ಹಾಕ್ಲಿಲ್ಲ ಅಂದ್ರೆ ಮನಸ್ಸಿಗೆ ಬಹಳ ಬೇಸರ ಆಗ್ತದೆ. ಅದಿರಲಿ.
ಹಾಗೇನಲ್ಲ ಬೀಗ್ರೆ. ನಿಮ್ಮ ವ್ಯವಸ್ಥೆ ಅಲ್ಲ ಬಹಳ ಚೆನ್ನಾಗಿದೆ.
ಒಳ್ಳೆಯದು, ಒಳ್ಳೆಯದು. ಅಂದಾಗೆ
ನಾ ಮಂದಿ ಕರೆದ ಮಂದಿ ಕರೆದಲ್ಲ ಬಿಟ್ಟಲ್ಲ ಬಂದ್ರಪ್ಪ ಎಲ್ಲ ಹೆಂಗ್ರಿ ಗುರುಗಳ? ಓ ಎಲ್ಲಾರು ನಿಮ್ಮ ಅವನ ನಿಮ್ಮವ್ವ ನಿಮ್ಮಪ್ಪ ಎಲ್ಲ ಅಂತಂಬ್ರ ಬೀಗ್ರ ಬಿಜ್ರ ಮರಿ ಮಕ್ಳು ಎಲ್ಲಾರನ್ನೂ ಕರ್ಕೊಂಡ್ ಮದುವೆಗೆ ಬರ್ರಿ. ಮದುವೆ ನಾ ಯಾಕೆ ಕರ್ದ?
ಕಾಡೇಶ, ನಂತರ ಮದುವೆ ಮುಗಿದ ಮೇಲೆ ಕರಿತಾರಣ, ನಿನ್ನಿಂತ ಕರೆದು ಬರ್ಬೇಕ.
ದಯವಿಟ್ಟು ಹಿರಿಯರೆಲ್ಲರೂ ನಮ್ಮ ಅಣ್ಣನ ಮದುವೆಗೆ ಬಂದು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಬೀಗ್ರಿ, ಅದು ನನ್ನ ಮಗನ ವರದಕ್ಷಿಣೆ ಹಣ 25,000 ಮದುವೆ ಮಂಟಪದಲ್ಲಿ ಕೊಡ್ತೀರಾ ತಾನೆ?
ಹೇಳಿ. ಆಯ್ತು ರಾಮಲಿಂಗಪ್ಪನವರೇ. ನೋಡಿ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಯಾವತ್ತು ನಾನು ಮಾತಿಗೆ ತಪ್ಪವನಲ್ಲ. ವರನಿಗೆ ಕೊಡಬೇಕಾದ ವರದಕ್ಷಿಣೆ ಹಣವನ್ನ 25,000 ಹಣವನ್ನ ಈಗಲೇ ಕೊಡ್ತಾ ಇದ್ದೇನೆ. ಈ ಒಟ್ಟಿನಲ್ಲಿ ಈ ಶುಭ ಸಂದರ್ಭದಲ್ಲಿ ನನ್ನ ಮಗಳ ಮದುವೆ ಆದ್ರೆ ಅಷ್ಟೇ ಸಾಕು ನನಗೆ. ತೆಗೆದುಕೊಳ್ಳಿ ಒಂದು ಹಣವನ್ನ.
ತಡೀರಿ ಮಾವರೇ, ಅಷ್ಟೇ ಕೌನ್ಸರ್ ಮಾಡಕತ್ತೀರಿ. ಎಲ್ಲರೂ ಬರಲಿ, ನಮ್ಮ ಅಣ್ಣನ ಮದುವೆಯ ಸುವರ್ಣಕೋಶ ಎಲ್ಲರೂ ದೊರಕಲಿ. ಸ್ವಲ್ಪ ಕಾಲಾವಕಾಶ ಕೊಡ್ರಿ. ಹಾ.
ಜಗದೀಶ, ಬರುವವರೆಲ್ಲ ಬಂದಿದ್ದಾರೆ, ಮತ್ತೆ ಕೆತ್ತಡ. ಆಚಾರ್ಯವರೇ, ಮಂತ್ರ ಓದಿಬಿಡಿ.
ತದೇವ ಲಗ್ನಂ ಸುಜನಂತು.
ರಾಜಶ್ರೀ, ನೀನಿಲ್ಲಿ?
ಜಗದೀಶ್, ಏನಿದು ನೀವಿಲ್ಲಿ?
ರಾಜಶ್ರೀ, ಹಸಿ ಮೇಲೆ ಕುಣಿತ ವರನೇ ನಮ್ಮಣ್ಣ.
ಜಗದೀಶ್, ಹಸಿ ಮಣ್ಣಿ ಮೇಲೆ ಕುಳಿತಿರುವ ವಧುವೇ ನನ್ನ ತಂಗಿ.
ರಾಜಶ್ರೀ, ನೀನ ಕಮೈಲಿಗೆ ಬಂದೆ?
ಅಪ್ಪಾಜಿ, ಸ್ವಂತ ತಂಗಿಯ ಮದುವೆಯನ್ನು ನಡೆಯುವುದನ್ನು ಬಿಟ್ಟು ನೀವು ಇಲ್ಲೇ ಇದ್ರೆ ಸರಿ ಕಾಣೋದಿಲ್ಲ. ಮದುವೆಗೆ ಹೋಗಿ ತಂಗಿ ತಲೆ ಮೇಲೆ ಅಕ್ಷತೆ ಕಾಳು ಹಾಕುವುದು ಒಳ್ಳೇದು ಅಂತ ಒಬ್ರು ಪ್ರಚೋದನೆಗಾಗಿ ನಾನಿಲ್ಲಿಗೆ ಬರ್ಬೇಕಾಯ್ತು.
ಮಾವ, ಏನು ಈ ನಿಮ್ಮ ಮೋಸದಾಟ?
ಪ್ರಭುಲಿಂಗರೇ, ಈ ರೀತಿ ಮುಖ ಮುಚ್ಚಿ ಕುಳಿತುಕೊಂಡು ಕನ್ಯಾಮಣಿ ಯಾರವಳು?
ಹಸಿಮಣಿ ಮೇಲೆ ಕುಳಿತಿರುವುದು ಬೇರೆ ಯಾರೂ ಅಲ್ಲ, ನನ್ನ ತಂಗಿ ಜಯಶ್ರೀ.
ರಾಜಶ್ರೀ, ಅಂದು ನಾನು ನಿಮ್ಮ ಮನೆಗೆ ಬಂದಾಗ ನಾನು ಮೆಚ್ಚಿ ಮದುವೆಯಾಗಲು ಬಯಸುವುದು ನಿನ್ನನ್ನು ರಾಜಶ್ರೀ, ನಿನ್ನನ್ನು.
ಮೆಚ್ಚಿದ್ದು ನನ್ನನ್ನೇ ಇರ್ಬೋದು, ಆದ್ರೆ ಆ ದೈವ ಸಂಕಲ್ಪದಿಂದ ನಿಮ್ಮನ್ನ ಕೈ ಹಿಡಿದು ನಿಮ್ಮ ಹೆಂಡತಿಯಾಗಿ ಬರುವಳು ನನ್ನ ತಂಗಿ ಜಯಶ್ರೀ.
ಅವಳು ಬೇರೆ ಯಾರಲ್ಲ, ನನ್ನ ಮಗಳು ಜಯಶ್ರೀ.
ಪ್ರಭುಲಿಂಗರೇ, ಈ ರೀತಿ ಆವತ್ತು ನೋಡಲು ಬಂದಾಗ ತೋರಿಸಿದ ಹೆಣ್ಣೆ ಬೇರೆ, ಈಗ ಹಸಿಮನೆ ಮೇಲೆ ಮುಖ ಮುಚ್ಚಿಕೊಂಡು ಕುಳಿತಿರುವ ಹೆಣ್ಣೆ ಬೇರೆ. ಈ ರೀತಿ ಕಣ್ಮರೆ ಮಾಡಿ ಮದುವೆ ಮಾಡಲು ಅವಳೇನು ಕುಡ್ಡಿನ ಅಥವಾ ಕುರುಡಿನ?
ಕುರುಡಿ, ಹುಟ್ಟು ಕುರುಡಿ ರಾಮಲಿಂಗರೇ, ಹುಟ್ಟು ಕುರುಡಿ.
ಆ ಕುರುಡಿನ? ಒಂದು ಕುರುಡಿಯನ್ನು ತಂದು ನನ್ನ ಮಗನಿಗೆ ಗಂಟು ಹಾಕಿ ಅವನ ಜೀವನ ಹಾಳು ಮಾಡಬೇಕೆಂದ ದುರ್ಬುದ್ಧಿ ಬಂದಿತ್ತೆ ಪ್ರಭುಲಿಂಗ ನಿನಗೆ?
ಇಲ್ಲ ರಾಮಲಿಂಗರೇ, ತಾಯಿಲ್ಲದ ತಬ್ಬಲಿಯಾದ ನನ್ನ ಮಗಳು ಈ ಸಮಾಜದಲ್ಲಿರುವ ಹೆಣ್ಣಿನಂತೆ ಮಾಂಗಲ್ಯ ಹೊತ್ತು ಮುತ್ತೈದೆಯಾಗಿ ಬಾಳಿ ಅವಳ ಬಾಳ ಬಂಗಾರವಾಗಲಿ ಅಂತ ಈ ರೀತಿ ಮಾಡಿದೆ.
ನೋಡಿ ಮಾವ, ನಿಮ್ಮ ಬಾಗಳ ಬಾಳು ಬಂಗಾರವಾಗಲು ನನ್ನನ್ನು ಮದುವೆ ಮಾಡಲು ನಿಮ್ಮಂತ ಹೇಸಿ ಬುದ್ಧಿಗೆ ನಾಚಿ ಹೇಳುದಿಲ್ಲ ನಿಮ್ಮ ಹೇಸಿ ಜನ್ಮಕ್ಕೆ.
ನೋಡಿ, ದಯವಿಟ್ಟು ವಿಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡಿ. ವಿಷಯದ ಅಕ್ಷರಗಳನ್ನ ಮಾತನಾಡಿ ಈ ನನ್ನ ತಂಗಿ ಪ್ರಾಣ ಹೋಗುವಂತೆ ಮಾಡಬೇಡಿ. ನಿಮ್ಮನ್ನ ನಂಬಿ ಮದುವೆ ಆಗ್ತಿರುವಳು ಅವಳು. ನೋಡಿ, ನಮ್ಮ ತಂಗಿ ಜೀವನ ಉದ್ಧಾರಕ್ಕಾಗಿ ನೀವು ಎಷ್ಟು ಹಣ ಕೇಳಿದ್ರು ಕೂಡ ನಮ್ಮ ತಂದೆಯವರು ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ.
ಏನ್ ಮಾತಾಡ್ತಿದೀಯಮ್ಮ? ಯಕಶ್ಚಿತ್ ಹಣಕ್ಕಾಗಿ ಒಂದು ಹೆಣ್ಣನ್ನು ತಂದು ಒಂದು ಗಂಡಿಗೆ ಗಂಟು ಹಾಕುವುದಾದರೆ ಅದೇ ಹಣಕ್ಕಾಗಿ ವೇಶ್ಯಾವಾಟಿಕೆಯನ್ನು ಮಾಡಿದರೆ ಮೇಲಿತ್ತಲ್ಲ ಇವಳ ಜನ್ಮ.
ಏನ್ ಮಾತಾಡ್ತಿದ್ದೀರಾ ನೀವು?
ರಾಮಲಿಂಗರೇ, ಆ ದೇವರು ಕೊಟ್ಟ ಬಾಯಿ ಸ್ವಲ್ಪ ಹಿಡಿತದಲ್ಲಿರಲಿ. ನಾನು ಮಾಡಿದ ತಪ್ಪಿಗೆ ನನಗೆ ಏಟು ಹಾಕಿ ಶಿಕ್ಷೆ ಕೊಡಿ, ನಾನು ಅನುಭವಿಸ್ತೀನಿ. ಆದ್ರೆ ಏನೋ ಅರಿದ ನನ್ನ ಮಗಳ ಮನಸ್ಸನ್ನು ನೋಯಿಸಬೇಡಿ. ಅದನ್ನು ತೇಳಿ ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ರಾಮಲಿಂಗರೇ.
ಸಹಿಸುವ ಶಕ್ತಿ ಇರದಿದ್ದರೆ ಮತ್ತೆ ಕರೆ ತಂದಿರಿ ಅವಳನ್ನ. ನಮ್ಮ ಬಾಳಿನಲ್ಲಿ ಬೆಂಕಿ ಹಚ್ಚಿ ಎದೆ ಬಿಸಿ ಮಾತ್ರ ಟಿವಿ ಬೇರೆ.
ದೊಡ್ಡ ಠಾಕೂರನ ಟಿವಿ ಒಣದು ನನ್ನ ಮಗನನ್ನು ಮದುವೆ ಆಗಲು ಸುರಸುಂದರಾಂಗಿಯರು ಸಾಲುಗಟ್ಟಿ ನಿಂತಿರುವಾಗ ಒಂದು ಕುರುಡಿಯನ್ನು ತಂದು ಅವನಿಗೆ ಗಂಟು ಹಾಕಿ ಅವನನ್ನು ಬೀದಿಯಲ್ಲಿ ಭಿಕ್ಷೆ ಬೇಡಲು ಹಚ್ಚಬೇಕೆಂದ್ರಿವೇನೋ ಪ್ರಬಲಿಗ.
ನೋಡಿ, ನಮ್ಮ ತಂದೆ ಮಾಡಿದ ತಪ್ಪಿಗಾಗಿ ನಾ ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ತಂದೆಯನ್ನು ಕ್ಷಮಿಸಿ ಬಿಡಿ. ಈ ರೀತಿ ಮತ್ತೆ ಮತ್ತೆ ಸತ್ತು ಹೋಗುವಂತ ಮಾತುಗಳನ್ನಾಡಿ ಅವ್ರ ಮನಸ್ಸಿಗೆ ಘಾಸಿ ಮಾಡಬೇಡಿ ನೀವು. ನೋಡಿ, ನಮ್ಮ ತಂದೆಯನ್ನು ಬೇಕು ಅಂತ ಇಂಥ ಅಡಿ ಇಡ್ಲಿಲ್ಲ. ತನ್ನ ಕುರುಡಿ ಮಗಳ ಕಲ್ಯಾಣಕ್ಕಾಗಿ ಇಂಥ ಕೆಲಸ ಮಾಡಿದ್ದಾರೆ. ನೋಡಿ, ಅದನ್ನು ತಿಳಿದುಕೊಳ್ಳದೆ ನೀವು ಈ ರೀತಿ ಎಲುಬಿಲ್ಲದ ನಾಲಿಗೆಯಂತಹ ಬಾಯಿಯಿಂದ ಏನೇನು ಬರ್ತದೆಯೋ ಅಂತ ಅವಾಚ್ಯ ಶಬ್ದಗಳನ್ನು ನುಡಿಬೇಡಿ. ಅಂತ ಶಬ್ದಗಳಿಗೆ ಆಸ್ಪದ ಕೊಡಬೇಡಿ, ನೀವು ಆಸ್ಪದ ಕೊಡಬೇಡಿ. ತಂಗಿ,
ಕಣ್ಣಿಲ್ಲದ ಕೂಡಿಯನ್ನು ನನಗೆ ಕೊಟ್ಟು ಕಲ್ಯಾಣ ಮಾಡಲು ಬಯಸಿದ್ರಲ್ಲ, ಈ ನಿಮ್ಮ ಅಂಗಹೀನ ಮಗಳನ್ನು ಮದುವೆಯಾಗಲು ಈ ವಿಶ್ವದಲ್ಲಿ ಅನೇಕ ಕುರುಡರು, ಕುಂಟರು, ಮುದುಕರು ಸಾಕಷ್ಟಿದ್ದಾರೆ. ನಿನಗೂ ಸಹಿತ ನನ್ನಂತ ಕನ್ಯಾಮಣಿ ಬೇಕನು ಸಂಸಾರ ಮಾಡಲು. ಅಪ್ಪನ ಮಾತಿಗೆ ತಪ್ಪಲು ಕ್ಷಮೆ ಕೇಳಲು ಬಂದಲು ಬಡಿವರಗೀತಿ.
ರುದ್ರೇಶ, ಈ ರೀತಿಯ ವಾಚ ಶಬ್ದಗಳಿಂದ ಮಾತಾಡಿ ಒಂದು ಹೆಣ್ಣಿನ ಕಣ್ಣಲ್ಲಿ ನೀರು ತರಿಸಬೇಡ. ನಿನಗೆ ಮನಸ್ಸಿದ್ರೆ, ಇಷ್ಟವಾದ್ರೆ ಮದುವೆಯಾಗು, ಇಲ್ಲವಾದ್ರೆ ಈ ರೀತಿ ಹಿಂಸೆಯಿಂದ ಮಾತಾಡಿ ನನ್ನ ಮಗಳನ್ನು ನೋಯಿಸಬೇಡ. ನಾನು ಹೆತ್ತ ಮಗಳು ನನಗೇನು ಭಾರವಲ್ಲ.
ಅಪ್ಪ, ಅಲೆ ಅಲೆ ಆಗಿ ಅವಮಾನಗಳ ತೆರೆಗಳು ಬಂದು ಅಪ್ಪಳಿಸಿದ್ರು ಕೂಡ ಮತ್ತೆ ಮದುವೆ ಆಗ್ರಿ ಮದುವೆ ಆಗ್ರಿ ಅಂತ ಒತ್ತಾಯ ಮಾಡ್ತಿದ್ದಿಲ್ಲಪ್ಪ. ಯಾಕಪ್ಪ ಕನಸು ಕಾಣ್ತಾ ಇದ್ದೇನು? ಇಲ್ಲ ನಿನಗೆ ಹುಚ್ಚುಗಿಚ್ಚು ಏನಾದ್ರೂ ಹಿಡಿದಿದೆಯೋ? ಅಪ್ಪ, ಈ ನಿನ್ನ ಮಗಳು ಕುರುಡಿ ಅಪ್ಪ, ಕುರುಡಿ. ನನ್ನಂತ ಕುರುಡಿ ಮಗಳಿಗೆ ಮದುವೆ ಮಾಡ್ಬೇಕಂತ ಅದೆಷ್ಟು ಆಸೆ ಇಟ್ಕೊಂಡಿದ್ಯಾ ನೀನು. ನನ್ನಂತ ಯಾರಪ್ಪ ಮದುವೆ ಆಗ್ತಾರೆ? ಯಾರಾಗ್ತಾರೆ? ಯಾರಾಗುದಿಲ್ಲಪ್ಪ. ನನ್ನಂತೊಳ ಕೈ ಹಿಡಿಬೇಕಂದ್ರೆ ಅವನು ಕೂಡ ಅಂಗಹೀನನಾಗಿರ್ಬೇಕು, ಇಲ್ಲ ರಸಿಕತೆಯನ್ನು ಬಯಸುವ ಮುದುಕನಾಗಿರ್ಬೇಕು. ಅಂತವನು ಮಾತ್ರ ನನ್ನ ಕೈ ಹಿಡಿಯೋದಕ್ಕೆ ಮುಂದೆ ಬರ್ತಾರಪ್ಪ.
ನನ್ನ ಕನಸನ್ನು ಬಿಟ್ಟು ಬಿಡು, ಬಿಟ್ಟು ಬಿಡಪ್ಪ. ನೋಡು, ಹಣ ಇದೆ ಅಂತ ತಿಳಿದುಕೊಂಡು ಹೆಣಕ್ಕೆ ಜೀವ ತುಂಬುವುದಕ್ಕೆ ಹೋಗಬೇಡಪ್ಪ ನೀನು. ಅಂತ ಕೆಲಸ ಮಾಡೋದಕ್ಕೆ ಹೋಗ್ಬೇಡ. ನೋಡು, ನಿನಗೇನು ನಾನು ಒಬ್ಬಳೇ ಮಗಳೇನು? ನಮ್ಮ ರಾಜಶ್ರೀ ಅಕ್ಕ ಅವಳು ಕೂಡ ನಿನ್ನ ಮಗಳು ತಾನೇ. ಅವಳು ನೋಡೋದಕ್ಕೆ ಸುಂದರವಾಗಿದ್ದಾಳೆ, ತುಂಬಾ ಕಲಿತವಳು. ವರ ಮಹಾಶಯರು ನಾ ಮುಂದೆ ತಾ ಮುಂದೆ ಅಂತೆ ಸಾಲಾಗಿ ನಿಂತ್ಕೊಂಡಿದ್ದಾರೆ. ಯಾಕಪ್ಪ ಅವಳು ಮದುವೆ ಮಾಡಬಾರ್ದು ನೀನು? ನೋಡಪ್ಪ, ನನ್ನ ಮದುವೆ ವಿಚಾರ ಬಿಟ್ಬಿಡು. ನೋಡು, ಈಗ ಇದೇ ಹಂದರದಲ್ಲಿ ನನ್ನ ಅಕ್ಕನ ಮದುವೆ ನಡೆಯಬೇಕು. ಅವಳ ಮಂಗಳ ವಾದ್ಯ ನನ್ನ ಕಿವಿಗೆ ಮುಟ್ಟಬೇಕು. ಆ ಮಂಗಳ ವಾದ್ಯ ನನ್ನ ಕಿವಿಗೆ ಮುಟ್ಟ ಮೇಲೆ ನಾನು ಅದೆಷ್ಟು ಸಂತೋಷದಲ್ಲಿ ತೇಲಾಡ್ತೀನಿ ಗೊತ್ತೇನಪ್ಪ?
ತಂಗಿ, ದಯವಿಟ್ಟು ಈಗೆಲ್ಲ ಮಾತಾಡಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ. ನಡೀತಿರ್ಬೇಕಾದ ಮದುವೆಗೆ ಕಾಲಿಟ್ಟು ನಿನ್ನ ಮದುವೆಯನ್ನ ನಿಲ್ಲಿಸಿದಂತ ಪಾಪಿ ನಾನು. ನಿನ್ನ ಮದುವೆಗೆ ಕಿಡಿ ಹಾಕಿದಂತ ದ್ರೋಹಿ ನಾನು. ತಂಗಿ, ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ, ನನ್ನನ್ನು ಕ್ಷಮಿಸು.
ಅಕ್ಕ, ಅಕ್ಕ, ದಯವಿಟ್ಟು ಇಂಥ ದೊಡ್ಡ ಮಾತಾಡಬೇಡ ನೀನು. ದಯವಿಟ್ಟು ಇಂಥ ಮಾತಾಡಬೇಡ. ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಬೇಕಂತ ಹಿರಿಯರು ಗಾದೆ ಹೇಳ್ತಾರೆ. ಅದು ಬರೀ ಕೇಳೋದಕ್ಕೆ ಮಾತ್ರ ಸುಂದರವಾಗಿದೆ. ಇಂದಿನ ಜೀವನದಲ್ಲಿ ಹಾಗೆಲ್ಲ ನಡೆಯೋದಿಲ್ಲ ಅಕ್ಕ, ನಡೆಯೋದಿಲ್ಲ. ಅದೆಲ್ಲ ವಿಚಾರ ಬಿಟ್ಬಿಡು. ನೋಡು, ನೀನು ಬಂದಿದ್ದೀಯಂತ ನಾನು ಉಳ್ಕೊಂಡಿದ್ದೀನಿ. ಒಂದ್ ವೇಳೆ ನೀನು ಬರ್ದಿದ್ರೆ ಇಂದು ನನ್ನ ಜೀವನ ಹೇಗಾಗ್ತಿತ್ತು ಗೊತ್ತೇನು? ನನಗೆ ತಾಳಿ ಕಟ್ಟಿದವನಾತನಿಗೆ ತಾಳಿ ಕಟ್ಟಿದ ಮೇಲೆ ಇವಳು ನನ್ನ ಹೆಂಡತಿ ಕುರುಡಿ ಎಂಬುದು ಅವನಿಗೆ ವಿಷಯ ಗೊತ್ತಾದ್ರೆ ಅವನು ಸುಮ್ಮನೆ ಇರ್ತಾನ? ನನಗೆ ಮನೆಯಲ್ಲಿ ಚಿತ್ರಹಿಂಸೆ ಕೊಡ್ತಿದ್ದ ಅಷ್ಟೇ ಅಲ್ಲ, ತುಂಡು ತುಂಡಾಗಿ ಕತ್ತರಿಸಿ ಚೆಲ್ಲಿ ಬಿಡ್ತಿದ್ದ ನನ್ನ. ನೀನು ಬಂದಿದ್ದೀಯ ಅಂತ ನಾನು ಉಳ್ಕೊಂಡಿದ್ದೀನಿ. ನೋಡು, ನನ್ನ ಬಗ್ಗೆ ನೀನೇನು ವಿಚಾರ ಮಾಡಬೇಡ. ನನ್ನ ಜೊತೆಗೆ ಅಪ್ಪ ಇದ್ದಾರೆ. ಈ ನನ್ನ ಅಪ್ಪನಿಗೆ ನನ್ನ ಮಗಳಾಗಿರುವುದಿಲ್ಲ, ಒಂದು ಗಂಡು ಮಗು ಆಗಿ ಅವನ ಜೊತೆಗಿರ್ತೀನಿ. ಅಪ್ಪ ಜೊತೆಗೆ ನಾನಿರ್ತೀನಿ. ರುದ್ರೇಶ್ ಅವರೇ, ರುದ್ರೇಶ್ ಅವರೇ, ನೋಡಿ, ನೀವು ಒಂದು ಮನೆಗೆ ಬಂದು ನಮ್ಮಕ್ಕನಿಗೆ ನೋಡಿ ನೀವು ಮೆಚ್ಕೊಂಡಿದ್ದೀರಿ ತಾನೆ? ಈಗ ಅವಳ ಕೈ ಹಿಡಿಯಲು ಮುಂದೆ ಬರ್ತೀರಂತೆ.
ತಂಗಿ, ಏನು ಮಾತಾಡ್ತಿದೀಯ ನೀನು? ಹಣ ಹಣ ಅಂತ ಬಡಿದುಕೊಳ್ಳುವಂತ ಮಾನವಂತರ ನಾನು ಮದುವೆ ಆಗೋದ? ಹಣಕ್ಕೆ ಬೆಲೆ ಕೊಡುವ ಇವ್ರ ಜೊತೆ ನನ್ನ ಮದುವೆ ಆಗೋದಂದ್ರೆ ಇಂಥವ್ರ ಜೊತೆಗೆ ಮದುವೆ ಆಗೋದು ಒಂದೇ, ಸತ್ತ ಹೆಣಕ್ಕೆ ಬಾಸಿಂಗ ಕಟ್ಟುವುದು ಒಂದೇ. ಬೇಡ, ಇವರ ಜೊತೆ ನನ್ನ ಮದುವೆ ಬೇಡ. ನಡಿ ತಂಗಿ, ಮನೆಗೆ ಹೋಗೋಣ.
ತಡೀರಿ ಮಾವ, ಅಣ್ಣ, ನೀನೇನು ಮನುಷ್ಯನೋ ಮನುಷ್ಯ ರೂಪದ ಪಿಶಾಚಿಯೋ? ಅಪ್ಪ, ಎರಡು ಮಕ್ಕಳ ತಂದೆಯಾದ್ರೂ ನಿಮ್ಮ ಕರ್ತವ್ಯವನ್ನು ಮಾಡ್ತಾ ಇಲ್ವಲ್ಲಪ್ಪ ನೀವು. ಅಣ್ಣ, ಮನುಷ್ಯ ಜೀವನದಾಗ ಸುವರ್ಣಾಕ್ಷರವಾಗಿ ಬರೆದಿಡುವ ಕೆಲಸ ಮಾಡಬೇಕೆ ಹೊರತು ರಾಕ್ಷಸ ವೃತ್ತಿಗೆ ಎಂದೂ ಕೈ ಹಚ್ಚಬಾರದು. ಯಾಕಂದ್ರೆ ಹೆಣ್ಣಿನ ಬಹಿರಂಗ ಕಂಡು ಅವಳಿಗೆ ತಾಳಿ ಕಟ್ಟುವ ಕಾಮುಕರೇ ತುಂಬಿದ್ದಾರೆ ಈ ಪ್ರಪಂಚದಾಗ. ಆದ್ರ ಪಾಪ ಅಂಗವಿಕಲತೆ ಅಂತರಂಗ ಕಂಡು ಅವಳ ಕೈ ಹಿಡಿಯುವ ಸುವಿಚಾರಿ ಯಾರು ಇಲ್ವಲ್ಲಣ್ಣ. ಅಣ್ಣ, ಆ ಸುವಿಚಾರಿ ನೀನಾಗು. ಪಾಪ ಕಣ್ಣಿಲ್ಲ ಅಂದ್ರೆ ಏನಾಯ್ತು, ರೂಪ ಇದೆ, ಗುಣ ಇದೆ, ಶೀಲವತಿ ಆದ ಇವಳ ಕೈ ಹಿಡಿದು ಅವಳಿಗೆ ಗಂಡನಾಗು.
ಯಾಕೋ ಜಗದೀಶ, ಬಹಳ ದಿನದಿಂದ ಈ ನಿಮ್ಮ ಅಣ್ಣನ ಕೈ ಪೆಟ್ಟು ರುಚಿಯನ್ನು ಕಂಡಿಲ್ಲ ಅಂತ ಕಾಣುತ್ತೆ. ಉಬ್ಬಿ ಕೊಬ್ಬಿದ ದೇಹಕ್ಕೆ ಈ ನಿನ್ನ ಅಣ್ಣನ ಕೈ ರುಚಿ ನೋಡಬೇಕಾಗುತ್ತದೆ. ಎಚ್ಚರ.
ಅಣ್ಣ, ನಿನಗ ತೃಪ್ತಿಯಾಗುವವರೆಗೂ ಹೊಡಿ, ಆದ್ರ ಪಾಪ ಆ ಜಯಶ್ರೀಯ ಕೈ ಹಿಡಿ.
ಏಯ್, ಇವನೊಬ್ಬ ಮಹಾಪಂಡಿತ. ಲೇ, ಎಲ್ಲೂ ನಡೆಯದ ನಿನ್ನ ಮಾತನ್ನ ನನ್ನ ಮುಂದೆ ನಡೆಸಬೇಡ. ಅವಳ ಪರವಾಗಿ ಮಾತನಾಡಲಿಕ್ಕೆ ಬರಬೇಡ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಿಲ್ಲಿಕೋ. ನಡೆಯಲಿ ನಡೆಯಲಿ, ಮದುವೆ ರದ್ದಾಗಿದೆ, ಎಲ್ಲರೂ ನಡೆಯಲಿ.
ತಡೀರಿ ಮಾವ, ಯಾರು ಇಲ್ಲಿಂದ ಕದಲಬೇಡಿ. ಮದುವೆಗೆ ಬಂದವರು ಮದುವೆಯ ಕಾರ್ಯ ಮುಗಿಸಿ ವಧುವರಿಗೆ ಆಶೀರ್ವಾದ ಮಾಡಿ ಊಟ ಮಾಡಿಕೊಂಡು ಹೋಗಿ. ಅಣ್ಣ ರುದ್ರಣ್ಣ, ನನ್ನ ಕಳಕಳಿಯ ಕೊನೆಯ ವಿನಂತಿ ಅಣ್ಣ, ಈ ಕುರುಡಿಗೆ ತಾಳಿ ಕಟ್ಟಿ ಗಂಡನಾಗುವೆಯೋ ಅಥವಾ ಮುಂದೆ ಹೇಳಣ್ಣ ಏನ್ ಮಾಡ್ತೀಯ ಅಂತ.
ನೋಡು ಜಗದೀಶ, ಈ ರೀತಿ ಬುದ್ಧಿವಾದ ನನಗೆ ಹೇಳುವ ಬದಲು ನೀನೇಕೆ ಅವಳನ್ನು ಮದುವೆಯಾಗಿ ಉದ್ಧಾರ ಮಾಡಬೇಡ?
ಖಂಡಿತ ಮಾಡ್ಕೊಳ್ತೇನೆ. ಹೌದು, ನಿಮ್ಮಂತ ಬುದ್ಧಿ ಬಾಹಿರ ಬಾಂಧವರಿಗೆ ತಿದ್ದಿ ಬುದ್ಧಿ ಹೇಳಲು ಇವಳಿಗೆ ತಾಳಿ ಕಟ್ಟಿ ಗಂಡನಾಗ್ತೇನೆ. ಹೌದು.
ಜಗದೀಶ, ಏನು ಮಾತಾಡ್ತಿದ್ದೀರಾ ನೀವು? ವಿಚಾರ ಮಾಡದೆ ಅವಿವೇಕ ಅಂತೆ ಯಾಕೆ ಈ ವಿಚಾರಕ್ಕೆ ಕೈ ಹಾಕ್ತಾ ಇದ್ದೀರಾ? ಯಾಕೆ ಕಾಲೇಜ್ನಲ್ಲಿ ನಿಮ್ ಜೊತೆಗೆ ಓದ್ತಾ ಇದ್ದ ಆ ಹುಡುಗಿನ ಮನಸಾರೆ ಪ್ರೀತಿ ಮಾಡಿ ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಬಂದಿದ್ದು ಇಷ್ಟು ಬೇಗ ಮರ್ತ್ಬಿಟ್ರಾ? ಆ ಹುಡುಗಿ ನಿಮ್ ಜೀವನದಲ್ಲಿ ಇದ್ದಾಳೆ ಅನ್ನೋದನ್ನ ಮಾತ್ರ ನೆನಪಿರ್ಲಿ.
ಪ್ರೀತಿ ಮಾಡಿನಿ, ಮೆಚ್ಚಿಕೊಂಡ ಹೆಣ್ಣಿಗೆ ಕುಣಿದು ಹಾಡಿ ಕುಣಿದಿರುವೆ ಹೊರತು ಅವಳ ಶೀಲಕ್ಕೆ ಎಂದೂ ಕೈ ಹಚ್ಚಿಲ್ಲ.
ಅಂದ ಮೇಲೆ ಅವಳು ಸಹ ಬೇರೊಬ್ಬನ ಮದುವೆಯಾಗಿ ಸಂತೋಷದಿಂದಿರಲು ಯಾವ ಅಂಜಿಕೆ ಆತಂಕವೂ ಇಲ್ಲ.
ಸಾಕು ಮಾಡಿ ನಿಮ್ಮ ಮಾತನ್ನ. ಮನಸ್ಸಾರೆ ನಿಮ್ಮನ್ನ ಪ್ರೀತಿ ಮಾಡಿ ನಿಮ್ಮನ್ನ ನಂಬಿ ನೀವೇ ಅವಳ ಪಾಲಿನ ಆರಾಧ್ಯ ದೇವರಂತ ತನ್ನ ಹೃದಯದಲ್ಲಿಟ್ಟು ಸದಾ ಪೂಜಿಸ್ತಾ ಇದ್ದೀರಲ್ಲ, ಅಂತವ್ರಿಗೆ ಮೋಸ ಮಾಡಿ ನೀವು ಮತ್ತೊಂದು ಮದುವೆ ಆದ್ರೆ ಆ ದೇವರು ನಿಮ್ಮನ್ನ ಖಂಡಿತ ಮೆಚ್ಚೋದಿಲ್ಲ.
ನಾ ಮೆಚ್ಚಿದ ಹುಡುಗಿಗೆ ರೂಪ ಇದೆ, ಲಾವಣ್ಯ ಇದೆ, ತಿದ್ದಿ ತೀಡಿದ ಗೊಂಬೆ ಅಂತಿರುವ ಹೆಣ್ಣನ್ನ ಮೆಚ್ಚಿಸಲು ಆ ಪರರ್ನಿಶಿವನು ಸಹ ಮೆಚ್ಚಬಹುದು. ಆದ್ರೆ ಹೆಣ್ಣಿನ ಬಹಿರಂಗ ಕಂಡು ಅವಳಿಗೆ ತಾಳಿ ಕಟ್ಟುವ ಮುಟ್ಟಾಡ ತುಂಬಿದ್ದಾರೆ ಈ ಪ್ರಪಂಚದಾಗ. ಅದು ಅಲ್ಲದೆ ಪಾಪ ಅಂಗವಿಕಲತೆಯ ತುಂಬಿಕೊಂಡಿರುವ ಹೆಣ್ಣಿಗೆ ತಾಳಿ ಕಟ್ಟಿ ಗಂಡನಾಗಲು ಯಾವ ಮುಟ್ಟಾಳನು ಮುಂದೆ ಬರ್ತಾ ಇಲ್ಲ. ಆ ಮುಟ್ಟಾಳ ನಾನಾಗದೆ ಕುರುಡಿಯಾದ ಇವಳಿಗೆ ತಾಳಿ ಕಟ್ಟಿ ಕತ್ತಲು ತುಂಬಿದ ಇವಳ ಬಾಳಿಗೆ ಬೆಳಕು ತರ್ತೀನಿ.
ಜಗದೀಶ, ನೀವು ತುಂಬಾ ತಪ್ಪು ಮಾಡ್ತಾ ಇದ್ದೀರಾ.
ಹೌದು,
ನಿಮ್ಮನ್ನ ನಂಬಿದ ಆ ಹೆಣ್ಣು ಮುಂದೆ ಮಾರಿಯಾಗಿ ನಿಮ್ಮ ಮೇಲೆ ಸೇಡು ತೀರ್ಸ್ಕೊಳ್ಳೋಕೋಸ್ಕರ ಈ ನಿಮ್ಮ ಸಂಸಾರನ ಚಿತ್ರ ವಿಚಿತ್ರ ಮಾಡಲು ಮುಂದೆ ಬಂದ್ರೆ ಆವಾಗ ಏನ್ ಮಾಡ್ತೀರಾ?
ರಾಜಶ್ರೀ, ಅವಳು ಮಾರಿಯಾಗ ಬಯಸಿದರೆ ಅವಳನ್ನು ನರಕಕ್ಕೆ ದಾರಿ ತೋರಿಸಲು ಆ ದೇವರಿಲ್ವಾ? ಸರಾಗವಾಗಿ ಸಾಂಗವಾಗಿ ಸಂಸಾರದಲ್ಲಿ ಸಿಡಿ ಮದ್ದು ಹಾಕಲು ಆ ಪರಶಿವನು ಸಹ ಹಿಂದೆ ಮುಂದೆ ನೋಡುತ್ತಿರುವಾಗ ಆ ನರಮಾನವನಿಗೆ ಸಾಧ್ಯನಾ ಈ ನಮ್ಮ ಸಂಸಾರವನ್ನ ಛಿದ್ರ ಛಿದ್ರಗೊಳಿಸಲು? ಎಂದೂ ಸಾಧ್ಯವಿಲ್ಲ.
ಕಾಲೇಜಿನಲ್ಲಿ ನನ್ನ ತಮ್ಮ ಮೆಚ್ಚಿ ವರಿಸಿದ ಹೆಣ್ಣು ಯಾರೆಂದು ನಿಮಗೆ ಗೊತ್ತೇ?
ಗೊತ್ತಾ ಅಂತ ಕೇಳ್ತಾ ಇದ್ದೀರಲ್ಲ, ಅವಳು ನಾನು ಒಂದೇ ರೂಮಲ್ಲಿರೋದು, ಕೂಡಿ ಬೆಳೆದವರು, ಜೊತೆಗೂಡಿ ಓದಿದವರು, ನನ್ನ ಪ್ರಾಣ ಸ್ನೇಹಿತೆಯವಳು. ಅವರನ್ನ ಪ್ರೀತಿಸಿ ಅವಳಿಗೆ ಮದುವೆ ಆಗ್ತೀನಂತ ನಂಬಿಸಿ ಕೊನೆಗೆ ಅವಳನ್ನ ನಡು ನೀರಿನಲ್ಲಿ ಕೈ ಬಿಟ್ರೆ ಆ ಹೆಣ್ಣಿನ ಗತಿ ಏನಾಗುತ್ತಂತ ಸ್ವಲ್ಪ ಆದ್ರೂ ಯೋಚನೆ ಮಾಡಿದಿರಾ?
ಅಲ್ಲಮ್ಮ ರಾಜಶ್ರೀ, ನಿನ್ನ ಒಡಹುಟ್ಟಿದ ತಂಗಿಗಿಂತ ಆ ನಿನ್ನ ಸ್ನೇಹಿತೆಯ ಸ್ನೇಹತನವೇ ಹೆಚ್ಚಾಯ್ತೇನೋ?
ಅಪ್ಪಾಜಿ, ನಮ್ಮವರ ಹಿತ ಬಯಸೋದಕ್ಕಿಂತ ಬೇರೆಯವರಿಗೆ ನಾವು ಸಹಾಯ ಮಾಡಿ ಆ ಪುಣ್ಯದ ಕೆಲಸ ಮಾಡಿದ್ರೆ ಅದಕ್ಕಿಂತ ಬೇರೆ ಭಾಗ್ಯ ಇನ್ನೊಂದು ಇಲ್ಲ ಅಪ್ಪಾಜಿ.
ಅಕ್ಕ, ಆ ಹೆಣ್ಣು ಯಾರು? ಅವಳು ನಿನ್ನ ಜೊತೆಗೆ ಕರ್ಕೊಂಡು ಬರ್ಬೇಕಾಗಿತ್ತಲ್ಲ. ಇದೇ ಮದುವೆ ಮಂಟಪದಲ್ಲಿ ಇಬ್ಬರನ್ನು ಮದುವೆ ಮಾಡಿಸ್ಬಿಡ್ತಿದ್ವಿ, ನಮ್ಮಿಬ್ಬರಿಗೂ ಪುಣ್ಯ ಆದ್ರೂ ಬರ್ತಿತ್ತಲ್ಲ.
ಜಯಶ್ರೀ, ನಿನ್ನ ಹೊರತು ಬೇರೆ ಹೆಣ್ಣನ್ನು ಕೈ ಹಿಡುವ ಇಚ್ಛೆ ಇಲ್ಲ ಈ ಜಗದೀಶನಿಗೆ.
ನೋಡಿ ಜಗದೀಶ್ ಅವರೇ, ದಯವಿಟ್ಟು ಇಂಥ ಮಾತಾಡಬೇಡಿ. ಈ ಕುರುಡಿಯ ಕಲ್ಯಾಣಕ್ಕಾಗಿ ಪ್ರೀತಿ ಮಾಡಿದಳನ್ನು ನೀವು ಮೋಸ ಮಾಡ್ತೀರೇನು? ಇಂಥ ಕೆಲಸ ಮಾಡಬೇಡಿ. ನೋಡಿ, ಬೇಕಾದ್ರೆ ನಾನು ನಿಮ್ಮ ದಾಸಿಯಾಗಿ ನಿಮ್ಮ ಸೇವೆ ಮಾಡ್ತೀನಿ. ಆಯ್ತು ತಾನೆ?
ಜಯಶ್ರೀ, ನೀನು ನನ್ನ ದಾಸಿಯಾಗಬೇಕಾಗಿಲ್ಲ. ನನ್ನ ಕೈ ಹಿಡಿದು ನನ್ನ ಮನೆ ಬೆಳಗಿ ನನ್ನ ಮನ ಬೆಳಗುವ ನನ್ನ ಮನದರ್ಶಿಯಾಗಬೇಕು ಅಷ್ಟೇ. ಹೌದು,
ಜಗದೀಶ,
ಹೇಳಪ್ಪ.
ಮನೆಯ ಘನತೆ ಗೌರವಗಳನ್ನು ಗಾಳಿಗೆ ತೋರಿ ಕುರುಡಿ ಹೆಣ್ಣನ್ನು ಮದುವೆ ಆಗುತ್ತೇನೆಂದು ಹೇಳಲು ಹೆತ್ತವರು ಇನ್ನೂ ಸತ್ತಿಲ್ಲ. ಈ ಹೆತ್ತವರು ಆಯ್ಕೆ ಮಾಡಿದ ಹೆಣ್ಣನ್ನೇ ಮದುವೆ ಆಗೋದು ಮಕ್ಕಳ ಕರ್ತವ್ಯ, ನೆನಪಿರಲಿ.
ಅಪ್ಪಾಜಿ, ಜೀವನ ಪರ್ಯಂತ ಕೈ ಹಿಡಿದ ಹೆಣ್ಣಿನ ಜೊತೆ ಬಾಳಬೇಕಾದವನು ನಾನು. ನಾನು ಕೈ ತೋರಿಸಿದ ಹೆಣ್ಣಿನ ಜೊತೆ ಮದುವೆ ಮಾಡಬೇಕಾದ ಕರ್ತವ್ಯ ಒಂದೇ ನಿಮ್ಮದು.
ಕರ್ತವ್ಯ
ಯಾಕಂದ್ರೆ ಈ ಪ್ರಪಂಚದಾಗ ಹೆಣ್ಣಿಗೆ ಗಂಡು, ಗಂಡನ ಹೆಣ್ಣನ್ನು ಆಯ್ಕೆ ಮಾಡುವ ಹಕ್ಕು ಪ್ರತಿಯೊಬ್ಬರಿಗೂ ಆ ದೇವರು ಕೊಟ್ಟಿದ್ದಾನೆ. ಅದನ್ನ ಹಿರಿಯರದ ನೀವು ತಳ್ಕೊಳ್ಬೇಕು.
ನಿಜ ಕರ್ತವ್ಯ. ಒಂದು ವೇಳೆ ನನ್ನ ನಿರ್ಧಾರವನ್ನು ಧಿಕ್ಕರಿಸಿ ಮದುವೆಯಾದಿದ್ದೇ ಆದರೆ ಮುಂದೆ ಪರಿಸ್ಥಿತಿ ಹದಗೆಡುವುದು ಜೋಕೆ.
ಏನಾಗುತ್ತೆ? ಮನೆ ಬಿಟ್ಟು ಹೊರಗೆ ಹಾಕ್ತೀರಾ, ಇಲ್ಲ ಆಸ್ತಿ ಕೊಡದೆ ಹೊರದಬ್ತೀರಾ? ಅಪ್ಪ, ಆಕಾಶವೇ ತಲೆ ಮೇಲೆ ಬಿದ್ರು ಸರಿ, ಭೂಮಿಯೇ ಬಾಯಿ ಬಿಟ್ರು ಸರಿ, ಇವಳ ಜೊತೆ ಸತ್ತು ಸ್ವರ್ಗ ಸೇರುತ್ತೇನೆ ವಿರಹ ಅನ್ಯ ಹೆಣ್ಣನ್ನು ಬಯಸೋನಲ್ಲ ಈ ಜಗದೀಶ. ಹೌದು. ಹಾ ಜಯಶ್ರೀ, ಬಾಯಿಗೆ ಮುಂದಕ್ಕೆ.
ನಿಂತ್ಕೊಳ್ಳಿ ರುದ್ರೇಶ್ ಅವರೇ. ನಮ್ಮ ಮನೆಗೆ ಬಂದಾಗ ನನ್ನನ್ನು ನೋಡಿ ಮೆಚ್ಚಿಕೊಂಡವರು ನೀವೇ ತಾನೆ?
ಹೌದು,
ಹಾಗಾದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟಲು ನೀವು ಸಿದ್ಧರಿದ್ದೀರಾ?
ಹಾ, ಸಿದ್ಧ, ಸಂತೋಷದ ಸಿದ್ಧವಿದ್ದೀನಿ.
ಶಬಾಷ್ ಜಗದೀಶ, ಶಬಾ. ಎದ್ದರಿರಬೇಕು ನಿನ್ನಂತ ಗಂಡು. ಜಗದೀಶ, ಈ ಜಗತ್ತಿನಲ್ಲಿ ನಿನ್ನಂತ ಗಂಡು ಹುಟ್ಟಿದರೆ ಅಂದರಿಗೆ ಬಾಳಿನ ಬೆಳಕಾಗುವುದು ಖಂಡಿತ. ಎದ್ದಿರಬೇಕು ನಿನ್ನಂತ ಜೀವದ ಗೆಳೆಯ. ನೀನು ನನ್ನ ಗೆಳೆಯನಕ್ಕೆ ನನಗೆ ಹೆಮ್ಮೆ ಅನಿಸುತ್ತದೆ ಕಣೋ, ಹೆಮ್ಮೆ ಅನಿಸುತ್ತದೆ.
ಅಲ್ಲೋ ಅಲ್ಲೋ ಮಹೇಶ, ಅಂದು ಕಾಲೇಜಲ್ಲಿ ಓದುವಾಗ ನಾನು ಡಾಕ್ಟರ್ ನಾಗೇ ತೀರ್ತೀನಿ ಅಂತ ದೃಢ ಸಂಕಲ್ಪಗೊಂಡ ನೀನೆಂದು.
ನಿಜ ಜಗದೀಶ, ಓದೋದ್ರ ಬಗ್ಗೆ ತುಂಬಾ ಕಷ್ಟಪಟ್ಟೆ. ಆದ್ರೆ ಓದುವ ಜೊತೆ ಏನ್ ಮಾಡಿದೆ ಗೊತ್ತಾ? ನಿಮ್ಮಂತ ಎಷ್ಟೋ ಸಾಹುಕಾರಗಳ ಕಾಲು ಹಿಡಿದೆ. ಆದ್ರೆ ನಾನು ಓದು ಏನೂ ಆಗ್ತಾ ಇಲ್ಲ. ಆ ಓದಿನ ಜೊತೆ ನನ್ನ ತಂದೆ ಕೂಡ ತೀರಿ ಹೋದ್ರು ಕಣೋ.
ಅಲ್ಲೋ,
ಅದಕ್ಕಾಗಿ ಎಲ್ಲ ಓದವನ್ನು ನಿಲ್ಲಿಸಿ ನನ್ನ ಜೀವನವನ್ನು ನಡೆಸ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಏನ್ ಕಾರ್ಯ ಮಾಡ್ತಿದ್ದಿ ಅಂತ ಹೇಳ್ಬೇಕಲ್ಲೋ ನನಗೆ.
ಹೇಳ್ತೀನಿ ಜಗದೀಶ, ಹೇಳುತ್ತೇನೆ. ಹೊಟ್ಟೆಪಾಡಿಗೆ ಏನಾದರೂ ಮಾಡ್ಲೇಬೇಕಲ್ಲ, ಸ್ಕೂಲ್ ಮಾಸ್ತರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಛೇ, ನಿನ್ನ ಆಸೆ ಏನು, ನಿನ್ನ ಕನಸು ಏನು? ಅಲ್ಲ, ಈ ವಿಷಯ ನನಗ್ಯಾಕೋ ಹೇಳಿಲ್ಲ ನೀನು?
ಹೇಳ್ತಾ ಇದ್ದೆ. ಆದ್ರೆ ಕಷ್ಟಪಟ್ಟು ಜೀವನ ಮಾಡ್ತಿರುವಾಗ ನನ್ನ ದೋಸ್ತಿಗೆ ಏಕೆ ತೊಂದರೆ ಕೊಡದಂತ ಸುಮ್ಮನೆ ಇದೆ ಅಷ್ಟೇ.
ಹೋಗ್ಲಿ, ಆದದ್ದಾಯ್ತು. ಈಗ ಇವತ್ತಿನಿಂದ ನೀನು ಶಿಕ್ಷಣ ಮುಂದುವರಿಸಬೇಕು. ಡಾಕ್ಟರ್ ನಾಗೇ ತೀರ್ಥ ಅಂತ ಹೇಳಿಯಲ್ಲ, ಆ ಡಾಕ್ಟರ್ ಕೋರ್ಸ್ ಅನ್ನ ಮುಂದುವರಿಸಬೇಕು. ಅಪ್ಪಾಜಿ, ನನ್ನ ಮಾವ ನನಗಾಗಿ ಕೊಡುವ 25,000 ವರದಕ್ಷಿಣೆ ಹಣನ ಕೊಟ್ಟು ಬಿಡೆ.
ಬೇಡ ಜಗದೀಶ, ಬೇಡ. ಯಾಕಂದ್ರೆ ಈಗಾಗಲೇ ಜನ ನಿನ್ನ ಬಗ್ಗೆ ಚಿಕ್ಕಾಗಿ ಮಾತಾಡ್ತಾ ಇದ್ದಾರೆ.
ಆ ರಾಮಲಿಂಗರೇ, ಯಾವಾಗಲೂ ಕೊಡಬೇಕಾದ ವರದಕ್ಷಿಣೆ ಹಣವನ್ನ ತೆಗೆದುಕೊಳ್ಳಿ. ನಿಮ್ಮ ಮಗ ಕೇಳ್ತಾ ಇದ್ದಾನೆ.
ಏ? ಯಾವನಿಗೆ ಬೇಕು ನೀ ಬಡ ಬಿಕಾರಿ ಆದ ಹಣವನ್ನು?
ಯಾಕೆ?
ಅವನಿಗೆ ಕೊಟ್ಟು ಬಿಡಿ.
ಜಗದೀಶ, ತಗೊಳ್ಳಪ್ಪ. ಬಡವರ ಸಹಾಯಕ್ಕಾಗಿ ಈ ನಿನ್ನ ವರದಕ್ಷಿಣೆ ಹಣ ಅವರಿಗೆ ಕೊಡ್ತಾ ಇದ್ದೆ ಅಂದ್ಮೇಲೆ ಆ ದೇವರನ್ನ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ. ಕೊಟ್ಟು ಬಿಡವ್ರಿಗೆ.
ಮಹೇಶ, ತೆಗೆದುಕೋ 25,000 ಹಣನ.
ಖಂಡಿತವಾಗಿ ತಗೋತೇನೆ. ಆದ್ರೆ ನನ್ನದೊಂದು ಮಾತು, ಈ ಅಲ್ಪ ಕಾಣಿಕೆಯನ್ನು ನಿನ್ನ ಮದುವೆಗೆ ಎಂದು ಉಡುಗೊರೆ ಕೊಡ್ತಾ ಇದ್ದೀನಿ. ನೀನು ಇದ್ರ ತಗೊಂಡ್ರೆ ನಾನು ಅದರ ಸ್ವೀಕಾರ ಮಾಡ್ತೀನಿ. ಖಂಡಿತ ನಿನ್ನ ಮರಿಬಾರದು.
ಸಂತೋಷ. ಅಲ್ಲ, ನಾವಿಬ್ರು ಬಡವ ಶ್ರೀಮಂತನಾದ್ರೂ ಭೇದ ಭಾವ ಇರಲಿಲ್ಲ ನಮ್ಮಲ್ಲಿ. ಕೊಡು. ಮಹೇಶ್, ಇವತ್ತಿನಿಂದ ನಿನ್ನ ಓದನ್ನ ಮುಂದುವರಿಸಿ ನೀನೊಬ್ಬ ಡಾಕ್ಟರ್ನಾಗಿ ನೀನು ನಿರ್ಧಾರಗೊಂಡದನ್ನ ಪೂರ್ಣಗೊಳಿಸಬೇಕು. ಹಾಗೆ ನನ್ನ ಆಸೆಯನ್ನ ಕೈಗೂಡಿಸಿ ಕೊಡಲೇಬೇಕು.
ಖಂಡಿತವಾಗಿ ಜಗದೀಶ, ಖಂಡಿತವಾಗಿ ಮಾಡುತ್ತೇನೆ. ಆದ್ರೆ ನಾನು ಡಾಕ್ಟರ್ಗೆ ಎದಕ್ಕಾಗಿ ಓದ್ತಾನೆ ಗೊತ್ತಾ? ಈ ಅಂಧರ ಬಾಳಿಗೆ ಬೆಳಕಾಗಬೇಕೆಂದು ಖಂಡಿತವಾಗಿ ನಿರ್ಧಾರ ತೆಗೆದುಕೊಳ್ತೇನೆ. ನಾನು ಡಾಕ್ಟರ್ಗೆ ಓದಿ ಮೊದಲಿಗೆ ಇವರ ಬಾಳಿಗೆ ಜ್ಯೋತಿ ಆಗೋದೇ ನನ್ನ ಆಸೆ.
ಸಂತೋಷಪ್ಪ, ನಿನ್ ಸಂತೋಷನೇ ನನ್ನ ಸಂತೋಷ. ಆ ಗುರುಗಳೇ, ಮಂತ್ರನ ಪ್ರಾರಂಭ ಮಾಡಿ. ಬೇಗ ಮದುವೆ ಮಾಡಿ.
ಏ ತಮ್ಮ, ಅಕ್ಷತೆ ಕೊಡು, ಎಲ್ಲರಿಗೂ ಅಕ್ಷತೆ ಕೊಡು. ತದೇವ ಲಗ್ನಂ ಸುಜನಂತು ದೇವಾ ತಾರಾ ಬಲಂತು ದೇವಾ ಚಂದ್ರ.
ಪೂಜಾರ್ಸ್ ಬಾಯಾಗ ಏನ್ ಸಿಕ್ಕೋದೈತಿ ಗಾಟ್ಲಾಗದು.
ತದೇವ ಲಗ್ನಂ ಸುಜನಂತು ದೇವಾ ತಾರಾ ಬಲಂತು ದೇವಾ ಚಂದ್ರ ಬಲಂತು ದೇವಾ ವಿದ್ಯಾ ಬಲಂತು ದೇವಾ ಮಂಗಲಂ ಭಗವತ್.
ಏ ಊಟಕ್ಕೆ ನಂದರ್ ದಕ್ಷಿಣ ಎಸದ್ ಕೊಡಪ್ಪ, ನಂದರ್ ದಕ್ಷಿಣ ಎಸದ್ ಕೊಡ ಊಟ.
ಆ ನೆಟ್ಟಗೆ ಮಂತ್ರ ಹೇಳಕ್ ಬರುವುದು ನಿನಗ.
ಏ ಊಟಕ್ಕೆ ಏನ್ ಮಾಡ್ಸ್ಯಾರ?
ಊಟಕ್ಕೆ ನಿಮಗೆ ಏನೇನು ಬೇಕ್ರಿ?
ಏನ್ ಹುಗ್ಗಿ ಅನ್ನ ನುಗ್ಗಿಕಾಯಿ ಸಾರ ಅತ್ತೇನ?
ಆಯ್ತು. ಆ
ನುಗ್ಗಿಕಾಯಿ ಸಾರ.
ಹಿಂದೈತಿ ಬಿಸಿ ಬಿಸಿ ಹೋಗಿ.
ಆ ಕಡಶ ಎಲ್ಲ ಬಂಧು ಬಗರಿನವ್ರನ್ನ, ನಮ್ಮ ತಂದೆ ತಾಯಿಯರನ್ನ, ವಿಶೇಷವಾಗಿ ನಮ್ಮ ಅಣ್ಣನ ಗೆಳೆಯ ಉದ್ದೇಶನ ಎಲ್ಲರನ್ನೂ ಕರ್ಕೊಂಡು ಊಟ ಕರ್ಕೊಂಡು ಹೋಗಪ್ಪ.
ಅಯ್ಯ ಅಪ್ಪರ, ಅದಿರ್ಲಿ, ಮೊದಲು ನಿಮ್ಮ ಹೆಂಡತಿ ಹೆಸರು ಹೇಳಿ.
ಹಾ,
ಹಾ ವಡಪಾಕ್ ಹೇಳ್ತಮ್ಮ, ವಡಪಕ್ಕೆ.
ಒಡಪ್ ಹಾಕಿ. ನನ್ನ ಹೆಂಡತಿ ಹೆಸರು ಜಯಶ್ರೀ.
ಅಯ್ಯ ಮತ್ತೆ ಏ
ಏ ವಡಪಾಕ್ ಹೇಳಪ್ಪ.
ನೋಡಮ್ಮ, ನನಗೆ ಒಡಪು ಗಿಡಪು ಬರಲ್ಲ,
ಅಲ್ಲ, ಮದುವೆ ಆಗಂದ್ರ ಹುರುಪ್ನಾಗ ಆಗಿರ್ರಿ, ಮತ್ತೆ ಹೆಸರು ಹೇಳಿದ್ರೆ ಹೆಂಗ?
ಜಯಶ್ರೀ ಅಂತ ಹೇಳಿದ್ನಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರ ಬರ್ರಿ ನೀವು ಅಪ್ಪರ ಹೆಸರು
ಕಾಗದ ಇದೆ ನನ್ನ ಹತ್ತಿರ, ಪೆನ್ನು ಇದೆ ನನ್ನ ಹತ್ತಿರ. ಕಾಗದ ಇದೆ ನನ್ನ ಹತ್ತಿರ, ಪೆನ್ನು ಇದೆ ನನ್ನ ಹತ್ತಿರ. ಬರಿ ಅಂದ್ರೆ ಏನಂತ ಬರೀಲಿ? ನನ್ನ ಮನಸ್ಸಿದೆ ಜಗದೀಶ್ ಅವ್ರ ಹತ್ತಿರ.
ನೋಡ್ರಿ ಅಪ್ಪರ, ನಮ್ಮ ಅವರ ಹೆಂಗ ಹೇಳಿದ್ರು. ಅಪ್ಪರ, ನೀವೇನ್ ಈಗ ಗುಜ್ಜು ಗುಜ್ಜು ಶುರು ಮಾಡಿರಲ್ಲ ಇಬ್ರು ಗಂಡ ಹೆಂಡತಿ. ಬರ್ರಿ, ಅವರ ಹೆಸರು ಬರ್ರಿ.
ಹಗ್ಗದ್ಲೆ ಬಡದ್ರ ಮಗ್ಗಲ್ದಾಗ ಬಂದು ಕುಡಿರ್ತಾಳೆ
ಹೆಸರ
ರಾಜಶ್ರೀ.
ಯಪ್ಪ ಯಪ್ಪ ಯಪ್ಪ,
ನಂಬಿಟ್ಟಾನ ಬಂದ ದೌಡ
ಅದು ಒಡ್ಸ್ಕೊಳ ಜಾತಿ ಏನೋ.
ವರ್ಷ ಹೋದಂಗ ಮಾಡಿಲ್ಲ.
ಎಷ್ಟು ಮಂದಿ ಹೊಡೆದು ಬಂದಾಳೋ, ಎಷ್ಟು ಮಂದಿ ಕಣ್ಣು ಕಿತ್ತಾಳೋ, ಎಷ್ಟು ಮಂದಿ ಹೆಂಗ್ ಬಂದಾಳು ಬಟ್ಲು ಕಣ್ಣಾಕಿ. ಅಯ್ಯಪ್ಪ ಹೋಗು, ಆ ಇರ ಇಟ್ಟು ಕಣ್ಣಾಗೆ ನಿನಗೆ ಸಾಯಿ ಹೊಡಿತಾಳಾಕಿ. ನಾ ನೋಡಿ 2 ತಾಸು ನಿನಗೆ ಗೊಟ್ಕ
ಏಯ್,
ಇದ್ರೆ ಅವರ ನಾನ್ರಿ ನಿಮ್ಮದು ಇದು ಹಾಕ್ಲಕ್ ಹಾಕಿ ಹಾಕಿ ಇಲ್ಲ ಹಾಕಿ ಹಾಕಿ.
ನೀ ಎದಕ್ ಬಂದೆ ನೀನು? ಏನು ಈಗ ಏನ್ ಕೇಳಕ್ ಬಂದಿದಿ?
ಈ ನಿಮ್ಮ ಗಂಡನ ಹೆಸರು ಹೇಳ್ರಿ.
ಅಷ್ಟ ಕೇಳು.
ಅಲ್ರಿ, ಹೆಸರು ನೆನಪೈತಿಲ್ರಿ?
ಯಾರ್ದು?
ಯಾಕೆ ಕನ್ಫ್ಯೂಸ್ ಆಗ್ಬಾರ್ದಲ್ಲ. 1 2
ಬಿಡ್ರಿ ಸುಮ್ ಕೊಡಟ.
ಯಪ್ಪ ತಡಿಯ ಅಪ್ಪರ, ಈಗ ಅಟ್ಟೆ ನಿಮ್ಮದು ಹವಾ ಗುದ್ದತಾಳ, ಆಮೇಲೆ ಒಳಗೆ ಗುದ್ದಿಸ್ಕೊ.
ಏಯ್ ಯಾಕೆ
ಇಲ್ಲ ಹೆಸರು ಹೇಳ್ರಿ, ಹೆಸರು.
ಮನೆಯಿಂದ ಕೆಲಸದಿಂದನ ತೆಗೆದಾಕ್ಬಿಡ್ತೀನಿ.
ಅಮ್ಮವ್ರ ಗಂಡ ನೋಡಿ ಎಷ್ಟು ಕಡಕ ನಮ್ಮವ್ವ ಹೊಡ್ಸ್ಕೊಂಡು ಹೊಡ್ಸ್ಕೊಂಡ ಮೆತ್ತಗಾಗ್ಯಾವ. ನಾವು ನಿಮ್ಗೇನ ಗೊತ್ತಿಲ್ಲ.
ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ನನ್ನ ರಾಯರು ನನಗಿಂತ ಕೆಂಪು.
ಯವ್ವ ಯವ್ವ ಸತ್ತಯಪ್ಪ ಕೊಡ್ತಾಳಕಿ, ನಿನ್ನ ಬಿಡಂಗಿಲ್ಲ ಆಕಿ, ಗ್ಯಾರಂಟಿ.
ರುದ್ರೇಶ.
ಹಿರಿಯರು ಮಾರ್ಗದರ್ಶಕರಾದ ಮಹಾದೇವ್ ಕಾಕಾ ದಿವಟ್ಗಿಯವರು ನಮ್ಮ ವಧುವರರಿಗೆ ಒಂದು ಹಿತ್ತಾಳೆ ಬುಟ್ಟಿಯನ್ನು ಕೊಟ್ಟಿದ್ದವರಿಗೆ ತುಂಬ ಹೃದಯದ ಧನ್ಯವಾದಗಳು.